ಶ್ರೀರಾಮ ಅಂತ ಅಂದಾಗ ನೆನಪಾಗುವ ಶಬ್ದ ಮರ್ಯಾದಾ ಪುರುಷೋತ್ತಮ ಅಂತ. ಅವನನ್ನು ಪುರುಷೋತ್ತಮ ಅಂತ ಕರೆದ್ರು. ಪುರುಷ ಅಂದರೆ ಗಂಡಸು ಅಂತ ಅಲ್ಲ, ಪುರುಷ ಅಂದರೆ ಮನುಷ್ಯ ಅಥವಾ ಜೀವಿ ಅಂತ ಅರ್ಥ. ಪುರುಷೇತೆ ಇತಿ ಪುರುಷಃ ಅಂತ. ಮನುಷ್ಯರಲ್ಲಿ ಅಥವಾ ಜೀವಿಗಳಲ್ಲಿ ಅತ್ಯಂತ ಶ್ರೇಷ್ಠನಾದವನು, ಉತ್ತಮನಾದವನು ಅಂತ ರಾಮನನ್ನ ಕರೆದ್ರು. ಪರಮಪುರುಷೋತ್ತಮನಾಗಿ ರಾಮ ಕಾಣಿಸಿಕೊಂಡಿದ್ದಕ್ಕೆ ಕಾರಣ ಅದು ಅವನ ಭಕ್ತರು ಅವನನ್ನು ಗುರುತಿಸಿ ಕರೆದಿದ್ದು ಅಂತ ಅಲ್ಲ, ಪುರುಷೋತ್ತಮತ್ವ ಅವನಲ್ಲಿ ಇತ್ತು ಅನ್ನುವ ಕಾರಣಕ್ಕಾಗಿ ಅವನನ್ನ ಪುರುಷೋತ್ತಮ ಅಂತ ಕರೆದ್ರು. ಇಡೀ ರಾಮಾಯಣದಲ್ಲಿ 24,000 ಶ್ಲೋಕಗಳ ವಾಲ್ಮೀಕಿ ವಿರಚಿತ ರಾಮಾಯಣದಲ್ಲಿ ಸಾಧ್ಯಂತವಾಗಿ ರಾಮ ಯಾಕೆ ಪುರುಷೋತ್ತಮ ಅನ್ನೋದನ್ನ ನಾವು ನೋಡ್ತಾ ಹೋಗ್ತೀವಿ. ರಾಮನ ನಡವಳಿಕೆ, ರಾಮನ ವರ್ತನೆ, ರಾಮನ ಯೋಚನೆಗಳು, ರಾಮ ಮಾಡಿದ ಕಾರ್ಯಗಳು, ರಾಮ ಸಹಜೀವಿಗಳೊಂದಿಗೆ ವರ್ತಿಸಿದ ವಿಧಾನ, ಸಹಜೀವಿಗಳನ್ನ ಅವನು ನಡೆಸಿಕೊಂಡ ಕ್ರಮ, ಇವೆಲ್ಲದರ ಒಟ್ಟು ಮೊತ್ತವೇ ರಾಮನ ಪುರುಷೋತ್ತಮತ್ವ ಅಂತ ಹೇಳಬೇಕು. ಇದಕ್ಕೆ ನಿದರ್ಶನ ರಾಮಾಯಣದ ಆರಂಭದಲ್ಲಿಯೇ ಸಿಕ್ಕತ್ತೆ. ರಾಮಾಯಣ ಅನ್ನುವ ಕೃತಿಯ ರಚನೆಯ ಹಿನ್ನೆಲೆಯ ಕಥೆಯೊಂದಿಗೆ ರಾಮಾಯಣ ಆರಂಭ ಆಗತ್ತೆ. ವಾಲ್ಮೀಕಿಗಳ ಆಶ್ರಮಕ್ಕೆ ನಾರದರು ಬರ್ತಾರೆ. ಹಾಗೆ ಬಂದ ನಾರದರನ್ನ ವಾಲ್ಮೀಕಿಗಳೊಂದು ಪ್ರಶ್ನೆ ಕೇಳ್ತಾರೆ. ಆ ಪ್ರಶ್ನೆ ಎಂಥದ್ದು ಅಂತ ಅಂದ್ರೆ, ನನಗೆ ಅತ್ಯಂತ ಯೋಗ್ಯನಾದ ಆದರ್ಶ ಅಂತ ಕರೆಯಬಹುದಾದ ಒಬ್ಬ ಮನುಷ್ಯನ ಕುರಿತು ಜಿಜ್ಞಾಸೆ ಇದೆ. ಜ್ಞಾತು ಮೇವಂ ವಿಧಂ ನರಂ, ಒಂದಿಷ್ಟು ಗುಣಗಳ ಪಟ್ಟಿ ಕೊಡ್ತೀನಿ ನಾನು. ಇಷ್ಟೂ ಗುಣಗಳು ಒಬ್ಬನಲ್ಲಿಯೇ ಇರಬೇಕು, ಅವನು ಹಿಂದೆ ಇದ್ದವನಾಗಿರಬಾರದು, ಮುಂದೆಂದೋ ಹುಟ್ಟುತ್ತಾನೆ ಅಂತ ಭವಿಷ್ಯ ಹೇಳಬಾರದು, ದೇವಲೋಕದಲ್ಲಿದ್ದಾನೆ ಅಂತ ಹೇಳಬಾರದು, ಇದೇ ಲೋಕದಲ್ಲಿರಬೇಕು, ಈಗ ಇರಬೇಕು ಅಂತ ವರ್ತಮಾನದ ಪುರುಷ ಶ್ರೇಷ್ಠ ಯಾರು ಅನ್ನುವ ಒಂದು ಜಿಜ್ಞಾಸೆಯನ್ನ ವಾಲ್ಮೀಕಿಗಳು ನಾರದರ ಮುಂದೆ ಇಡ್ತಾರೆ. ಹಾಗೆ ಹೇಳುವಾಗ ಅವರೊಂದು ಪಟ್ಟಿ ಕೊಡ್ತಾರೆ, 16 ಗುಣಗಳ ಪಟ್ಟಿ. ಅವನು ಕೃತಜ್ಞನಾಗಿರಬೇಕು, ಸತ್ಯಸಂಧನಾಗಿರಬೇಕು, ಸಹನಶೀಲನಾಗಿರಬೇಕು, ಹಾಗಂತ ಅವನು ಸಮರಾಂಗಣದಲ್ಲಿ ನಿಂತರೆ ಅತ್ಯಂತ ಕುಪಿತನೂ ಆಗಬೇಕು ಅಂತ 16 ಗುಣಗಳಿವೆ ಅದರಲ್ಲಿ. ಇಂಥವನೊಬ್ಬ ಇದಾನ ಅಂತ ಪ್ರಶ್ನೆ ವಾಲ್ಮೀಕಿಗಳಿದ್ದು. ಅದಕ್ಕೆ ನಾರದರು ಉತ್ತರ ಕೊಡುವಾಗ ನಾರದರಿಗೆ ಇದರ ಕುರಿತು ಸಂಶಯ ಏನೂ ಇಲ್ಲ. ಅವರು ಸ್ಪಷ್ಟವಾಗಿ ಹೇಳಿಬಿಡ್ತಾರೆ, ಇಕ್ಷ್ವಾಕು ವಂಶ ಪ್ರಭವೋ ರಾಮೋ ನಾಮ ಜನೈಶ್ರುತಃ ನಿಯತಾತ್ಮ ಮಹಾವೀರ್ಯೋ ಧೃತಿಮಾನ್ ವಶಿ ಅಂತ ಹೇಳೋದಕ್ಕೆ ಆರಂಭ ಮಾಡ್ತಾರೆ. ನೀವು ಕೇಳಿದ ಈ ಎಲ್ಲ ಗುಣಗಳ ಜೊತೆಗೆ ಇನ್ನಷ್ಟು ಗುಣಗಳೂ ಇರುವಂತಹ ಒಬ್ಬ ವ್ಯಕ್ತಿ ಇದ್ದಾನೆ. ಅವನು ಇಕ್ಷ್ವಾಕು ವಂಶದಲ್ಲಿ ಹುಟ್ಟಿಕೊಂಡಿದ್ದಾನೆ, ಅವನ ಹೆಸರು ರಾಮ ಅಂತ ರಾಮನ ಕುರಿತು ಹೇಳೋದಕ್ಕೆ ಆರಂಭ ಮಾಡ್ತಾರೆ ನಾರದರು ಅಂತ. ಅಂದರೆ ಒಂದು ಕೃತಿಯನ್ನ ಆರಂಭಿಸುವಾಗ, ಬರೆಯೋದಕ್ಕೆ ಆರಂಭ ಮಾಡುವಾಗ ಆ ಕೃತಿಯ ನಾಯಕ ಯಾರೋ ಅವನನ್ನ ಸರ್ವಗುಣ ಪರಿಪೂರ್ಣ ಅನ್ನುವ ಒಂದು ಪ್ರಶ್ನೋತ್ತರಗಳಲ್ಲಿ ಆಯ್ಕೆ ಮಾಡಿ ಆರಂಭಿಸಲಾಗತ್ತೆ ರಾಮಾಯಣವನ್ನ ಅಂತ. ವಾಲ್ಮೀಕಿಗಳು ರಾಮಾಯಣವನ್ನ ರಾಮನ ಚರಿತ್ರೆಯನ್ನ ಬರಿಬೇಕು ಅಂತ ಅಂದುಕೊಂಡು ಬರೀಲಿಲ್ಲ. ಈಗ ವ್ಯಾಸರು ಮಹಾಭಾರತ ಬರೆದ್ರು, ಬರೆಯುವಾಗಲೇ ಅವರಿಗೆ ಪಾಂಡವರು ಮತ್ತು ಧಾರ್ತರಾಷ್ಟ್ರರ ಕುರಿತು ಬರೀಬೇಕು ಅಂತಲೇ ಸಂಕಲ್ಪ ಇತ್ತು. ಆರಂಭ ಮಾಡುವ ಮೊದಲೇ ಆ ಸಂಕಲ್ಪ ಇತ್ತು. ಆದರೆ ವಾಲ್ಮೀಕಿಗಳಿಗೆ ರಾಮಾಯಣ ಬರಿಬೇಕು ಅಂತ ಸಂಕಲ್ಪ ಇರಲಿಲ್ಲ. ವಾಲ್ಮೀಕಿಗಳಿಗೊಂದು ಜಿಜ್ಞಾಸೆ ಇತ್ತು. ಎಂಥ ಜಿಜ್ಞಾಸೆ ಅಂದ್ರೆ, ಒಬ್ಬ ಒಳ್ಳೆಯ ಮನುಷ್ಯನನ್ನ ನೋಡಬೇಕು ನಾನು, ಒಬ್ಬ ಒಳ್ಳೆಯ ಮನುಷ್ಯನ ಬಗ್ಗೆ ತಿಳಿದುಕೊಳ್ಳಬೇಕು, ಆದರ್ಶ ಮನುಷ್ಯನೊಬ್ಬನನ್ನ ದರ್ಶನ ಮಾಡಬೇಕು ಅಂತ ಇತ್ತು. ಆ ಪ್ರಶ್ನೆಯ ಹಿನ್ನೆಲೆಯಲ್ಲಿ ರಾಮನ ಕಥೆ ಅನಾವರಣಗೊಳ್ತು.